ಚಂದ್ರಶೇಖರ್ ಮರ್ತರೂ ಪರವಾಗಿಲ್ಲ, ರಾಣಿ ಅನ್ನೋ ಹೆಸರಾರು ನೆನಪಿರ್ಲಿ, ಆಯ್ತಾ? ನಾನು ಇಲ್ಲೇ ನಿಮ್ಮ ಪಕ್ಕದೂರು ಕಾಗೇಳ ದೊಡ್ಡಿ ಇದೆಯಲ್ಲ, ಆ ಊರಿನ ಸೊಸೆ. ಹಳೆ ಕುಂದೂರು ಗೊತ್ತಲ್ವಾ? ಆ ಊರಿನ ಮಗಳು. ವಾಸ ಮಾತ್ರ ಹಳೆ ಕುಂದೂರಲ್ಲಿ ಇದ್ದೀನಿ ಅಷ್ಟೇ. ನಾನು ಕೂಡ ನಿಮ್ ತರನೇ ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಿರುವಂತದ್ದು. ಯಾವ ಶಾಲೆಯಲ್ಲಿ? ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಿರುವಂತದ್ದು. ಖುಷಿ ಇಲ್ವಾ? ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಕೂಡ ಮನ್ಸು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ರಾಣಿ ಚಂದ್ರಶೇಖರ್ನ ಮೀರಿಸೋ ಮಟ್ಟಿಗೆ ನೀವು ಬೆಳಿಬೋದು. ಆದ್ರೆ ಮಾಡ್ಬೇಕಾಗಿರೋದು ಇಷ್ಟೇ, ಮನ್ಸು ಕರೆಕ್ಟ್ ಆಗಿರ್ಬೇಕು.
ಸೈಲೆಂಟ್.
ಮನ್ಸು ಕರೆಕ್ಟ್ ಆಗಿರ್ಬೇಕು. ಮನ್ಸು ಸರಿ ಇದ್ರೆ ಮಾತ್ರ ನೀವು ರಾಣಿ ಚಂದ್ರಶೇಖರ್ನ ಮೀರ್ಸೋದಕ್ಕೆ ಸಾಧ್ಯ ಆಗುವಂತದ್ದು.
ಓಯ್.
ಒಂದ್ ಕಿರು ಪರಿಚಯನ ನನ್ನ ನೀಡಿ ನನ್ನ ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ಮೊದಲು ಹೇಳಿದಾಗೆ ಹೆಸರು ರಾಣಿ ಚಂದ್ರಶೇಖರ್ ಅಂತ ಹೇಳಿ, ನಾನು ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗಿ ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ತರಬೇತಿನ ನೀಡುವಂತವಳು ನಾನು.
ಮಾಡ್ತಾವನೆ.
ಸೊ ತರಬೇತಿಗಳನ್ನ ನೀಡ್ತಾ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹೆಚ್ಚು ನಾನು ಕೆಲಸ ಮಾಡುವಂತದ್ದು ನಿಮ್ಮಂತ ಸರ್ಕಾರಿ ಶಾಲೆಗಳ ಮಕ್ಕಳೊಟ್ಟಿಗೆ ಕೆಲಸ ಮಾಡ್ತೀನಿ. ನನ್ನ ಮುಖ್ಯ ಉದ್ದೇಶ ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣ ತರುವಂತದ್ದು ನನ್ನ ಮುಖ್ಯ ಉದ್ದೇಶ. ಸೊ ಈ ನಿಟ್ಟಲ್ಲಿ ನಾನು ಸರ್ಕಾರಿ ಶಾಲೆಯಲ್ಲಿರೋ ಮಕ್ಕಳೊಟ್ಟಿಗೆ, ಎಸ್ ಡಿ ಎಂ ಸಿ ಮೆಂಬರ್ಸ್ಗಳೊಟ್ಟಿಗೆ, ಹಾಗೇನೆ ಸರ್ಕಾರಿ ಶಾಲೆಯಲ್ಲಿರೋ ಎಸ್ ಡಿ ಎಂ ಸಿ ಮೆಂಬರ್ಸ್ಗಳಿಗೆ ತರಬೇತಿ ಕೊಡುವಂತದ್ದು, ಟೀಚರ್ಸ್ಗಳಿಗೆ ತರಬೇತಿಗಳನ್ನ ಕೊಡುವಂತದ್ದು, ಹಾಗೆ ಜನಪ್ರತಿನಿಧಿಗಳು ಏನು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳಿದಾರಲ್ಲ ಅವ್ರಿಗೆ ತರಬೇತಿಗಳನ್ನ ಕೊಡೋದು, ಪಬ್ಲಿಕ್ಸ್ಗೆ ಟ್ರೈನಿಂಗ್ಗಳನ್ನ ಕೊಡುವಂತದ್ದು, ಈ ಕೆಲಸಗಳನ್ನ ಮಾಡ್ತಾ ಹವ್ಯಾಸಕ್ಕಾಗಿ ಪತ್ರಿಕೆಗಳಿಗೆ ವಿಶೇಷ ಅಂಕಣಗಳನ್ನ ಬರೀತೀನಿ, ಬರಹಗಾರರು ಕೂಡ ಹೌದು. ಜೊತೆಗೆ ನನ್ನದೇ ಆದಂತ ಒಂದು ಸಂಸ್ಥೆ ಇದೆ, V Help ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ಅಂತ. ಈ ಸಂಸ್ಥೆಯ ಸಂಸ್ಥಾಪಕರು, ಜೊತೆಗೆ ಈ ಸಂಸ್ಥೆಯಲ್ಲಿ ಪ್ರೆಸೆಂಟ್ ಸಿಇಒ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹತ್ತು ಸರ್ಕಾರಿ ಶಾಲೆಗಳನ್ನ ನಾವು ದತ್ತು ತಗೊಂಡಿದ್ದೀವಿ. ಜೊತೆಗೆ ಸಾಕು ಚಪ್ಪಾಳೆ ಹಾಕೋದು. ಹತ್ತು ಸರ್ಕಾರಿ ಶಾಲೆಗಳು ಮತ್ತೆ ಎರಡು ಗ್ರಾಮ ಪಂಚಾಯತಿಗಳನ್ನ ನಾವು ದತ್ತು ಪಡ್ಕೊಂಡಿದ್ದೀವಿ. So R T E act ನ ಇಂಪ್ಲಿಮೆಂಟೇಷನ್ ಮಾಡೋದಕ್ಕೋಸ್ಕರ ಮಾಡಿರುವಂತದ್ದು. ಜೊತೆಗೆ ನಾವು ಮಹಿಳೆಯರಿಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿಗಳನ್ನ ನೀಡ್ತೀವಿ. ಬೇರೆ ಬೇರೆ ಭಾಗಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಎಲ್ಲೆಲ್ಲಿ ಬಸ್ಗಳು ಹೋಗೋಕೆ ಅವಕಾಶ ಇಲ್ವೋ, ಎಲ್ಲೆಲ್ಲಿ ಆ, ಜನರಿಗೆ ಹೋಗಿ ಕಲಿಯಕ್ಕೆ ಅವಕಾಶಗಳಿಲ್ವೋ ಅಂತ ಕಡೆ ಜಾಗಗಳನ್ನ ಹುಡುಕಿ ಹೊಲಿಗೆ ತರಬೇತಿಗಳು, ಬ್ಯೂಟಿಷಿಯನ್ ಟ್ರೈನಿಂಗು, ಆಹಾರ ತಯಾರಿಕೆ ಮಾಡುವಂಥದ್ದು, ಮತ್ತೆ ಕೆಲವರು ನೆಟ್ಟಿಂಗ್ ಮಾಡುವಂಥದ್ದು, ಹ್ಯಾಂಡಿಕ್ರಾಫ್ಟ್ ಮಾಡುವಂಥದ್ದು, ಟೆರಾಕೋಟ ಜ್ಯುವೆಲರಿಗಳನ್ನ ಮಾಡುವಂಥದ್ದು, ಬಳೆಗಳನ್ನ ಮಾಡುವಂಥದ್ದು, ಬಿಂದಿ ಮಾಡುವಂಥದ್ದು, ಇವೆಲ್ಲಾನು ಕೂಡ ನಾವು ತರಬೇತಿಗಳನ್ನ ಕೊಡಿಸ್ತೀವಿ. ಇದು ನಮ್ಮ ಸಂಸ್ಥೆಯ ಮೂಲ ಉದ್ದೇಶ. ಇದ್ರೊಟ್ಟೊಟ್ಟಿಗೆ ನಾನು ತರಬೇತಿಗಳು ಕೊಡೋ ಕೆಲಸನೂ ಕೂಡ ಮಾಡ್ತೀನಿ. ನೀವೆಲ್ಲ ಕುಮಾರಿ ಅವ್ರು ಹೇಳ್ತಾರೆ, ಮೇಡಮ್ ಅವರು ತುಂಬಾ ಬೇರೆ ಕಡೆ ರಾಜ್ಯ ಮಟ್ಟದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಬೆಳೆದಿದ್ದಾರೆ, ಅವ್ರ ಮಾಹಿತಿಗಳನ್ನ ಕೇಳಿ ಅಂತೇಳಿ ಹೇಳ್ತಾರೆ.
ಶ್ ಅನ್ಬೇಡ ಮಮ್ಮಿ, ಸೈಲೆಂಟ್ ಆಗಿರುವನು.
ಹೌದು ಸತ್ಯ. ನಾನು ಹೇಳಿದ್ನಲ್ಲ, ನಾನು ಕೂಡ ಸರ್ಕಾರಿ ಶಾಲೆ ನಲ್ಲೇ ಓದಿ ಬಂದಂತವಳು. ಇವತ್ತು ರಾಜ್ಯದ ಹಲವಾರು ಭಾಗಗಳಲ್ಲಿ, ಹಲವಾರು ವಿಭಾಗಗಳಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ ಅಂದ್ರೆ ನಿರಂತರವಾದಂತ ಪರಿಶ್ರಮಗಳಿಂದ ಮಾತ್ರ ಸಾಧ್ಯ. ಸೊ ನಂದೇ ಆದಂತ ಗುರಿ ಉದ್ದೇಶಗಳು ನನಗಿದೆ, ಅದು ಗಟ್ಟಿಯಾಗಿದೆ, ಆತ್ಮವಿಶ್ವಾಸ ನನಗಿದೆ. ಸೊ ಆ ಗೋಲನ್ನ ಈಡೇರಿಕೆ ಈಡೇರಿಕೆ ಮಾಡ್ಕೊಳ್ಳೋದಕ್ಕೆ ನಾನಾಯ್ತು ನನ್ನ ಪಾಡಾಯ್ತು ಅಂತ ಕೆಲಸಗಳನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತು ಜಿ ಟ್ವೆಂಟಿ ಅಂದ್ರೆ ಗೊತ್ತಾ? ಜಿ ಟ್ವೆಂಟಿ ಬಗ್ಗೆ ಟೆಂತ್ ಮಕ್ಳಿಗೆ ಶೃಂಗಸಭೆ, ಹಿಸ್ಟ್ರಿ ಸ್ಟೂಡೆಂಟ್ಗಳಿಗೆ ಗೊತ್ತಿರುತ್ತೆ. ಸೊ ಶೃಂಗಸಭೆ, ನೂರನೇ ಶೃಂಗಸಭೆ ಈ ಸರಿ ಭಾರತದವರು ಅದನ್ನ ಆತಿಥ್ಯನ ವಹಿಸಿದಂಥದ್ದು. ಶ್ರೀಯುತ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಯವರು ಅದನ್ನ ಜವಾಬ್ದಾರಿನ ಹೊತ್ತಿದಂಥದ್ದು, ಮುಖ್ಯ ರೂವಾರಿಗಳಾಗಿ ಇಂಡಿಯಾ ಪರವಾಗಿ ಅದು ಜವಾಬ್ದಾರಿ ಹೊತ್ತಿದೆ. ಸೊ ಈ ಜಿ ಟ್ವೆಂಟಿಗೆ ಇಂಡಿಯಾ ಪ್ರತಿನಿಧಿಯಾಗಿ ಕರ್ನಾಟಕದಿಂದ ನಾನು ಭಾಗವಹಿಸಿದ್ದೆ. ಸರ್ಕಾರದಿಂದ ಆಯ್ಕೆ ಮಾಡಿ ನನ್ನನ್ನ ಜಿ ಟ್ವೆಂಟಿಗೆ ಕಳಿಸಿದಂಥದ್ದು. ಯಾರು ನಾನು? ನಿಮ್ ತರನೇ ಒಂದು ಸರ್ಕಾರಿ ಶಾಲೆಯಲ್ಲಿ ಓದ್ದಂಥವ್ರು. ಎಲ್ಲಿಗೆ ಹೋಗಿದ್ದೆ? ಜಿ ಟ್ವೆಂಟಿಗೆ ಹೋಗಿದ್ದೆ. ಅಲ್ಲಿ ಬರೀ ಪ್ರಧಾನಮಂತ್ರಿಯವರು ಒಬ್ಬರೇ ಇರ್ಲಿಲ್ಲ, ಇಪ್ಪತ್ತ ಮೂರು ರಾಷ್ಟ್ರಗಳ ಪ್ರಧಾನಮಂತ್ರಿಗಳ ಕುಟುಂಬದೊಟ್ಟಿಗೆ ನಾನು ಮೂರು ದಿವಸ ಇದ್ದು ಬಂದಂತದ್ದು. ಇಡೀ ಸರ್ಕಾರದ ಖರ್ಚು ವೆಚ್ಚಗಳು, ನಾನು ಮನೆಯಿಂದ ಹೋಗೋದ್ರಿಂದ ಹಿಡಿದು ಅಲ್ಲಿ ಹೋಗಿ ತಲುಪಿ ರಿಟರ್ನ್ ಬರುವವರೆಗೂ ಕೂಡ ಸರ್ಕಾರದೇ ಖರ್ಚು ವೆಚ್ಚದಲ್ಲಿ ವಿಮಾನದಲ್ಲಿ ಕಳಿಸ್ಕೊಟ್ಟಿದ್ದು. ನಾನು ಹೋಗೋದಕ್ಕೆ ಒಬ್ರು ಮಹಿಳಾ ಅಧಿಕಾರಿ ನನ್ನನ್ನ ಕರ್ಕೊಂಡು ಹೋಗೋದಕ್ಕೆ. ಹೆಂಗ್ ಸಾಧ್ಯ ಆಯ್ತು? ಹೆಂಗ್ ಸಾಧ್ಯ ಆಯ್ತು?
ನೀವು ಓದಿದ್ರಿಂದ.
ಆ ಹೇಳಿ ನೋಡೋಣ, ನಿಮ್ಗೆ ಹೇಳಿ ನೋಡೋಣ, ಹೆಂಗ್ ಸಾಧ್ಯ ಆಯ್ತು ನನಗೆ? ಹೇಗ್ ಸಾಧ್ಯ ಆಯ್ತು? ಮನ್ಸು ಒಂದೇ ಕಡೆ ಇತ್ತು, ಆಮೇಲೆ ಗುರಿ ಇತ್ತು ನನಗೆ, ನಿರ್ದಿಷ್ಟವಾದಂತ ಗುರಿ ಇದೆ, ಆಮೇಲೆ
ವಾವ್, ನಮ್ ರೇಂಜಿನ ಪಾಸ್.
ಬುದ್ಧಿ ಇದೆ ಅಲ್ವಾ? ಅಲ್ಪ ಸ್ವಲ್ಪ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಕಲ್ತಿದ್ದೀನಿ. ಆಮೇಲೆ ವಿದ್ಯೆ ಇದೆ, ಆಮೇಲೆ
ಆಸಕ್ತಿ.
ಆಸಕ್ತಿ ಇದೆ. ಮೈನ್ ನನಗೆ ಆಸಕ್ತಿ ಇದೆ, ನಾನು ಇಂಥದ್ದೇ ಮಾಡ್ಬೇಕು ಅಂತ ಗುರಿ ಉದ್ದೇಶಗಳೊಟ್ಟಿಗೆ ನನಗೆ ಮುಖ್ಯವಾಗಿ ಆಸಕ್ತಿ ಇದೆ.
ನಾನು ಹೇಳಿದೆ ಮೇಡಮ್.
ನಿಮ್ಗೇನಾಗಿದೆ? ಆಸಕ್ತಿ ಕೊರತೆ ಕಾಣಿಸ್ತಾ ಐತೆ.
ಇವ್ ಆಂಟಿಗೆ ಹೇಳ್ದೆ.
ಏನಿದೆ? ಆಸಕ್ತಿ ಕೊರತೆ ಕಾಣಿಸ್ತಾ ಇದೆ. ಸೊ ಅದಕ್ಕೆ ಹೇಳೋದು, ಯಾವುದೇ ಒಂದಾಗ್ಲಿ ನಿರ್ದಿಷ್ಟವಾದಂತ ಗುರಿಗಳನ್ನ ನೀವು ಇಟ್ಕೋಬೇಕು. ಈಗ ಹೇಳ್ತಾ ಇದ್ದೀರಾ, ನಾವು ಇಲ್ಲಿ ಇಷ್ಟೊಂದು ಎಷ್ಟು ಹದಿನಾಲ್ಕು ನಿರೀಕ್ಷೆಗಳನ್ನ ಇಟ್ಕೊಂಡು ಬೇಸಿಗೆ ಶಿಬಿರಕ್ಕೆ ಬಂದಿದ್ದೀರಾ. ಎಷ್ಟು?
ಹದಿನಾಲ್ಕು.
ಹದಿನಾಲ್ಕು ಮುಖ್ಯ ಉದ್ದೇಶಗಳು ಇಟ್ಕೊಂಡು, ನಿರೀಕ್ಷೆಗಳು ಇಟ್ಕೊಂಡು ಬೇಸಿಗೆ ಶಿಬಿರಕ್ಕೆ ಬಂದಿದ್ದೀರಾ. ಮುಖ್ಯವಾಗಿ ನೀವು ಹೇಳ್ತಿದ್ದೀರಾ ಕಲಿಕೆಗಾಗಿ ಅಂತ ಅಲ್ವಾ?
ಹಾ ಮೇಡಮ್,
ಇದಾಗ್ತಿದೆಯಾ ಇಲ್ವಾ?
ಆಗ್ತದೆ.
ಆಗ್ತಿದೆ. ಇದಾಗ್ತಿದೆ ಅಂತ ಉದಾಹರಣೆ ನಾನು ಮಾತಾಡ್ತಾ ಇದ್ದೀನಿ, ಸತ್ಯ ಅಲ್ವಾ?
ಹಾ,
ನಾನು ನಿಮ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ, ಅದಕ್ಕೆ ಇದು ಆಗ್ತಾ ಇದೆ. ಆಟಗಳು ಆಡ್ತೀವಾ ಇಲ್ವಾ?
ಆಗುತ್ತೆ. ಆಗ
ಈ ಆಟಗಳನ್ನ ನಾನು ಈಗಲೇ ನಿಮ್ಗೆ ಆಡಿಸ್ತೀನಿ. ಆಟಗಳು ಕೂಡ ನಿಮ್ಗಿದೆ. ಕಂಪ್ಯೂಟರ್, ಕಂಪ್ಯೂಟರ್ ಜ್ಞಾನ ನಿಮ್ಗೆ ಕುಮಾರಿ ಅವರು ಲೈಬ್ರರಿ ಕೊಡ್ತಾರೆ ಅಲ್ವಾ ಮೇಡಮ್? ಪಂಚಾಯತಿ ಕೊಡ್ತಾರೆ, ಮತ್ತೆ ಲೈಬ್ರರಿಲಿ ನಿಮ್ಗೆ ಬೇಸಿಕ್ ನಾಲೆಡ್ಜ್ ಕೊಡ್ತಾರೆ.
ಸ್ಪೋಕಿಂಗ್ ಇಂಗ್ಲಿಷ್.
ನಾವು ಕೊಡ್ಲಿಲ್ಲ.
ಸ್ಪೋಕನ್ ಇಂಗ್ಲಿಷ್ ವ್ಯವಸ್ಥೆ ಇದೆಯಾ ಕುಮಾರಿ ಅವರೇ?
Spoken English.
ಸ್ಪೋಕನ್ ಇಂಗ್ಲಿಷ್ ಅವರೊಬ್ರು ಬರ್ತಾರಂತೆ. ಕರಾಟೆ ಕುಮಾರಿ ಅವ್ರು ನನ್ಗೆ ಹೇಳಿದ್ದಾರೆ, ಮೇಡಮ್ ಯಾರು ಇದ್ರೆ ಕಳ್ಸ್ಕೊಡಿ ಅಂತ. ನಾನು ಹುಡುಕ್ತಾ ಇದ್ದೀನಿ, ಅವ್ರು ಹುಡುಕ್ತೀನಿ ಆಯ್ತಾ? ಚಿತ್ರಕಲೆ,
ಗುರುಮೂರ್ತಿ ಸರ್ ಹೇಳೋರೆ,
ಚಿತ್ರಕಲೆಯವ್ರನ್ನ ಮಾಸ್ಟರ್ ಹೇಳಿದ್ದಾರೆ, ಬಿಡಿಸ್ತಾರೆ ಇದನ್ನ, ಆಯ್ತಾ?
ಗುರುಸ್ವಾಮಿ ಸರ್.
ಬಿಡ್ಸಕ್ಕ ಹೇಳ್ಕೊಡ್ತಾರೆ. ಯೋಗ, ಪಿ ಟಿ ಮಾಸ್ಟ್ರು ನಿಮ್ಗೆ ಯೋಗಾಭ್ಯಾಸದ ಬಗ್ಗೆ ಮಾಹಿತಿ ಕೊಡ್ತಾರೆ.
ಅಯ್ಯೋ, ನಾನು
ಕ್ರಾಫ್ಟಿಂಗ್ ಬರ್ತಾರಾ?
ಪದ್ಮಪ್ರಿಯ ಮೇಡಮ್ ಅಂತ
ಕ್ರಾಫ್ಟ್ ಕೂಡ ಇಲ್ಲಿ ಹೇಳ್ಕೊಡ್ತಾರೆ. ಉದಾಹರಣೆಗೆ ಕ್ರಾಫ್ಟ್ಗೆ ಒಂದು ಎಕ್ಸಾಂಪಲ್, ಕನ್ನಡ ಶಾಲೆ ಮಕ್ಳು ಯಾರಿದ್ದೀರಿ?
ಮೇಡಮ್.
ಸೆವೆಂತ್ ಸ್ಟ್ಯಾಂಡರ್ಡ್ ಕೂತ್ಕೊಳ್ಳಿ, ಸಿಕ್ಸ್ತ್ ಸೆವೆಂತ್ ಅವ್ರು, ಸಿಕ್ಸ್ತ್ ಸೆವೆಂತ್ ಅವ್ರು ಇದೀರಪ್ಪ?
ಸೆವೆಂತ
ನೀನಿದೆಯಲ್ಲಪ್ಪ ಸಿಕ್ಸ್ತು, ಬಿಡಿ ಕೈ. ನಿಮ್ಮ ಶಾಲೆನಲ್ಲಿ ಹೋದ್ರೆ ಎಚ್ ಎಂ ಟೇಬಲ್ ಮುಂದೆಗಡೆ ಒಂದು ಹಡಗುಂದು ಒಂದು ಚಿತ್ರ ಐತೆ, ನೋಡಿದೀರಾ? ನನ್ನ ಹತ್ರ ಫೋಟೋ ಇದೆ, ನೋಡಿಲ್ಲ ಅಂದ್ರೆ ತೋರಿಸ್ತೀನಿ.
ಮೇಡಮ್.
ಮಾತಾಡಬಾರ್ದು. ಹಡಗುಂದು ಒಂದು ಚಿತ್ರ ಇದೆ, ಅದನ್ನ ಮಾಡಿರೋದು ಯಾರು ಅಂದ್ರೆ ನಮ್ಮ ಶಾಲೆ ಮಕ್ಕಳು, ಕನ್ನಲಿ ಪ್ರೈಮರಿ ಸ್ಕೂಲ್ ಮಕ್ಕಳು ಅದನ್ನ ಮಾಡಿದ್ರು. ನನಗೆ ತುಂಬಾ ಇಷ್ಟ ಆಗ್ಬಿಡ್ತು. ಸೊ ನಾನು ಅದನ್ನ ಒಂದ್ ಎರಡು ಮೂರು ಫೋಟೋ ತಗೊಂಡು ನನ್ನ ಫೇಸ್ಬುಕ್ ಅಲ್ಲಿ ಹಾಕ್ತೆ. ತುಂಬಾ ಜನ ನನ್ಗೆ ಬೋಟ್ ಬಗ್ಗೆ ಕೇಳಿದ್ರು, ಮೇಡಮ್ ಇದನ್ನ ಯಾರು ಮಾಡಿದ್ರು, ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಆಗ್ಲಿ, ಎಷ್ಟು ಫಿನಿಶಿಂಗ್ ಅದನ್ನ ಕೊಟ್ಟೆ. ಯಾರೋ ಶ್ರೇಯಸ್ ಅನ್ನೋ ಹುಡುಗ ಮಾಡಿರೋದು, ನನ್ನ ಹತ್ರ ಹೆಸರು ನೆನಪಿದೆ, ನಾನು ಫೋಟೋ ಕೂಡ ತಗೊಂಡಿದ್ದೀನಿ. ಶ್ರೇಯಸ್ ಅನ್ನೋ ಹುಡುಗ ಬೋಟ್ನ ಮಾಡಿರೋ ಹುಡುಗ, ಹೇಮಂತ ಸಾರಿ ಹೇಮಂತ್, ಹೇಮಂತ್ ಅನ್ನೋ ಹುಡುಗ ಮಾಡಿರುವಂತ.
ನಾನಲ್ಲ.
ಸೊ ಕ್ರಾಫ್ಟಿಂಗ್ ನಿಮ್ಗೆ ಮಾಹಿತಿ ಸಿಗುತ್ತೆ.
ಏ ಖುಷಿ, ನೀನಲ್ಲ.
ಕಬಡ್ಡಿ, ಪಿ ಟಿ ಟೀಚರು ನಿಮ್ಗೆ ಕಲಿಕೆಗಾಗಿ ಬಂದಾಗ ಆಟಗಳಲ್ಲಿ ಕಬಡ್ಡಿ ಹೇಳ್ಕೊಡ್ತಾರೆ.
ಸೇಫ್ಟಿ ಮೇಡಮ್ ಮಾಡಿರೋ ನೋಡಿದವ್ರು.
ಮೇಡಮ್ ಡ್ಯಾನ್ಸ್ ಆಡೋದು ಬರ್ತಾರ?
ನಾನೇ ನೋಡಿಲ್ಲ ಅದ್ನ.
ಡ್ಯಾನ್ಸ್ ನಮ್ಮ ಮಿಡ್ಲ್ ಸ್ಕೂಲ್ ಟೀಚರ್ ಒಳ್ಳೆ ಎಕ್ಸ್ಪರ್ಟ್ ಇದ್ದಾರೆ, ನಿಮ್ಗೆ ಅದನ್ನು ಕೂಡ ಅವರು ಪ್ರಾಕ್ಟೀಸ್ ಮಾಡ್ತಾರೆ. ಸಂಗೀತ ಹಾಡು ಹೇಳೋದು ಕೂಡ ಅವರೇ ಹೇಳ್ಕೊಡ್ತಾರೆ ಅನ್ಸುತ್ತೆ. ನಾನು ಮೇಡಮ್ ಜೊತೆ ಕೂಡ ಮಾತಾಡಿದೆ. ಮನರಂಜನೆ, ಮನರಂಜನೆ ಪ್ರತಿಯೊಬ್ರು ಬರೋರು ಕೂಡ ನಿಮ್ಗೆ ಮನರಂಜನೆ ಹೇಳ್ಕೊಟ್ಟೆ ಹೇಳ್ಕೊಡ್ತಾರೆ. ಇನ್ನು ಗಟ್ಟಿಯಾಗಿ ಓದೋದು, ಗಟ್ಟಿಯಾಗಿ ಓದೋದನ್ನ ಕುಮಾರಿ ಅವರು ನಿಮ್ಗೆ ಹೇಳ್ಕೊಡ್ತಾರೆ. ಈಗ ನಾನು ಹೇಳ್ದೆ ನಿಮ್ಗೆ ಗಟ್ಟಿಯಾಗಿ ಓದೋದಕ್ಕೇನೆ ನಿಮ್ಮೆಲ್ಲರ ಪರಿಚಯನ ನಾವ್ ಹೇಗ್ ಮಾಡ್ತಿದ್ವಿ, ಪ್ರತಿಯೊಬ್ರು ಕೂಡ ನಿಂತ್ಕೊಂಡು ಜೋರಾಗಿ ಹೇಳ್ಬೇಕು ಅಂತ ಮಾಡ್ತೀವಿ. ಅದು ನಿಮ್ಗೆ ಒಂದು ಪ್ರಾಯೋಗಿಕವಾಗಿ ಮಾಡಿ ತೋರಿಸಿರುವಂತದ್ದು. ಸೊ ಗಟ್ಟಿಯಾಗಿ ಓದೋದು ಕೂಡ ನಿಮ್ಗೆ ಪ್ರಾಕ್ಟೀಸ್ ಆಗುತ್ತೆ. ನೆಕ್ಸ್ಟ್ ಕೈ ಬರಹ, ಹ್ಯಾಂಡ್ ರೈಟಿಂಗ್ ನ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ ಅಂತ ನೀವು ಕೈ ಬರಹಕ್ಕೆ ಕೈ ಬರಹಕ್ಕೆ ನೀವು ಪ್ರತಿದಿನ ಹೋಮ್ವರ್ಕ್ ನ ನಿಮ್ಗೆ ಕೊಡ್ತಾರೆ. ಆ ಹೋಮ್ವರ್ಕ್ ಗಳನ್ನ ಕರ್ಕ ಬಂದ್ರೆ ಬರ್ಕೊಂಡ್ ಬಂದ್ರೆ ನಿಮ್ಗೆ ಹ್ಯಾಂಡ್ ರೈಟಿಂಗ್ ಬಗ್ಗೆ ಮಾಹಿತಿ ಸಿಗುತ್ತೆ.
ನಾಳೆಯಿಂದ ಕೊಡ್ತಾರಂತ.
ಇದಿಷ್ಟು ನಿರೀಕ್ಷೆಗಳನ್ನು ಫುಲ್ಫಿಲ್ ಮಾಡೋದಕ್ಕೆ ಇವತ್ತಿನ ಇವತ್ತಿಂದ ನಡೀತಿರುವಂತ ಬೇಸಿಗೆ ಶಿಬಿರದವರು ಆಯೋಜಕರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಆಗ್ಬೋದಾ? ಓಕೆನಾ? ಓಕೆ. ವಿಡಿಯೋ ವಿಡಿಯೋ ಬಂದ ವಿಡಿಯೋ.